ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಾಗರದ ಮತ್ತೊಂದು ಚಿಕ್ಕದಾದ ಒಂದು ವಾಟರ್ ಫಾಲ್ಸ್ ಅಲ್ಲ, ಒಂದು ನದಿ, ಸಣ್ಣದಾದ ವಾಟರ್ ಫಾಲ್ಸು. ಈಗ ಒಂದು ಎರಡು ವರ್ಷದ ಹಿಂದೆ ತುಂಬ ಫೇಮಸ್ ಆಗಿತ್ತು, ಈಗ ಸಹ ಫೇಮಸ್ ಇದೆ. ನಾನೀಗ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ. ನಾನು ಯಾರಂತ ಗೊತ್ತಲ್ಲ, ನಾನು ನಿಮ್ಮ a boy from K A fifteen YouTube channel ಕಡೆಯಿಂದ ಮಾತಾಡ್ತಾಯಿದ್ದೀನಿ. ಇನ್ನು ಮುಂದೆ ಒಳ್ಳೆ ರೀತಿಯ ವೀಡಿಯೋಗಳು ಬರ್ತಾ ಇರುತ್ತೆ. ಒಂದು ಟ್ರಿಪ್ನ ಮಾಡಿದ್ದೀವಿ, ಅದ್ರ ವೀಡಿಯೋನು ಕಂಟಿನ್ಯೂಸ್ಲಿ ಹಾಕ್ತೀನಿ, ಇದು ನನ್ನ ಪ್ರಾಮಿಸ್. ಈಗ ಬನ್ನಿ ವೀಡಿಯೋದತ್ತ ಸಾಗೋಣ. ಎಲ್ಲರೂ ನನ್ನ ಚಾನಲ್ಗೆ ಬಂದಿದ್ದೀರಾ, ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋಗಿ. ಬನ್ನಿ ನೋಡುವ ಏನೇನು ಆಗಿದೆ ವಿಡಿಯೋದಲ್ಲಿ, ಎಷ್ಟು ಚೆನ್ನಾಗಿದೆ ಲೊಕೇಶನ್ ಅಂತ. ಇದು ಬಂದುಬಿಟ್ಟು ಸಾಗರದಿಂದ ಹೆಚ್ಚು ಕಮ್ಮಿ ಒಂದು ತರ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿದೆ. ಇದು ಆಡುಕಟ್ಟ ಒಳಗೆ ಹೋಗಬೇಕು, ಅಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ನಿಮಗೆ ನಿಪ್ಪಳಿ ಫಾಲ್ಸ್ ಅಂತ ಬೋರ್ಡ್ಗಳು, ಸೈನ್ ಬೋರ್ಡ್ಗಳು ನಿಮಗೆ ಎಲ್ಲಿ ಬೇಕಲ್ಲಿ ಕಾಣುತ್ತೆ. ನಾವು ನಮ್ಮ ಜರ್ನಿನ ಹಂಗೆ ಮೂಮೆಂಟ್ನ ಎಂಜಾಯ್ ಮಾಡ್ತಾ ನಿಪ್ಪಳಿ ಫಾಲ್ಸ್ ಹತ್ರ ಬಂದಿದ್ವಿ. ಇದೇ ನೋಡಿ ನಿಪ್ಳಿಯ ಒಂದು ರಿವರ್ ಅಂದರೆ ಫಾಲ್ಸು. ಆದರೆ ದೊಡ್ಡ ಫಾಲ್ಸ್ ಏನಲ್ಲ, ನಾನು ನಿಮಗೆ ಮೊದಲೇ ಹೇಳಿದ್ದೀನಿ. ನೀರಲ್ಲಿ ಎಲ್ಲಿ ಬೇಕಾದರೂ ಆಟ ಆಡ್ಬೋದು, because ಜಾಸ್ತಿ ಡೀಪ್ ಇಲ್ಲ, ಯಾವುದೇ ರೀತಿ ಒಂದು ಡೇಂಜರಸ್ ಅನುಭವ ನಿಮ್ಗೆ ಆಗಲ್ಲ. ನೀವು ಸಹ ಒಂದು ಸತಿ ಸಾಗರ ನಿಯರೆಸ್ಟ್ ನೀವಿದ್ದರೆ ನೀವು ಸಹ ಮಸ್ಟ್ ಆ್ಯಂಡ್ should ಹೋಗಿ ಬನ್ನಿ. ಹೋಗಿದ್ದರೆ ಇನ್ನೊಮ್ಮೆ ಹೋಗ್ರಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹಿಂದೆ ಹೋಗಿದ್ದು ಅದನ್ನು ಕಮೆಂಟ್ ಮಾಡಿ, ಮುಂದೆ ಹೋಗಿ ಬಂದರೆ ಅದನ್ನು ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಈ ಒಂದು ವಾಟರ್ ಫಾಲ್ಸ್ ಮತ್ತು ನದಿನ. ನಾವು ಇಲ್ಲಿ ಬಂದಾಗ ಇವತ್ತು ಬೇರೆ ಸಂಡೇ ಆಗಿತ್ತು, ಜಾಸ್ತಿ ಜನ ಇರ್ತಾರೆ ಅಂತ ಅಂದ್ಕೊಂಡು ಬಂದಿದ್ವಿ. ಬಟ್ ನಾವು ಅಂದ್ಕೊಂಡಷ್ಟು ಜನ ಇದ್ದಿಲ್ಲ. ಇಲ್ಲೆಲ್ಲ ನೋಡ್ತಿದ್ದೀರಲ್ಲ, ಇಲ್ಲೆಲ್ಲ ಜಾಸ್ತಿ ಡೀಪ್ ಇಲ್ಲ, ಸ್ವಲ್ಪ ಸ್ವಲ್ಪ ಇದೆ. ನೋಡ್ತಿದ್ದೀರಾ ಎಷ್ಟು ಡೀಪ್ ಇದೆ ಅಂತ. ಇದೇ ರೀತಿ ಒಂದು ಆ ನದಿಯ ಒಂದು ಮೂಲ ಸ್ಥಾನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲೆಲ್ಲ ಕೆಸರು ಗಿಸರೆಲ್ಲ ದಾಟ್ಕೊಂಡು ನಾವು ಆ ನದಿ ಕಡೆ, ನದಿ ಕಡೆ ಅಲ್ಲ, ನದಿ ಸ್ಟಾರ್ಟ್ ಆಗೋ ಕಡೆ ಹೋಗ್ತಿದ್ದೀವಿ. ಅದು ಏನು ಸಿಕ್ಕಾಪಟ್ಟೆ ದೂರ ಆಗಲ್ಲ, ಅಲ್ಲಿಂದ ಎರಡು ಹೆಜ್ಜೆ, ಎರಡು ನಿಮಿಷದ ದಾರಿ ಅಷ್ಟೇ. ಬನ್ನಿ ತೋರಿಸ್ತೀನಿ ಈಗ ನದಿಯ ಉಗಮ ಸ್ಥಾನ. ಇದೇ ನೋಡಿ ಆ ನಿಪ್ಲಿ ಫಾಲ್ಸಿನ ಉಗಮ ಸ್ಥಾನ. ಇಲ್ಲಿಂದನೇ ನೀರು ಹರ್ಕೋಗತ್ತೆ. ಸಣ್ಣದಾಗಿದೆ, ಚಿಕ್ಕದಾಗಿದೆ, ಚೊಕ್ಕದಾಗಿದೆ. ಇದೇ ರೀತಿ ಕ್ಲೀನಾಗಿರಲಿ ಅಂತ ನಾನು ಆಶಿಸ್ತೀನಿ. ಆದರೂ ಅಲ್ಲಿ ಇಲ್ಲಿ ಕಸ ಇದೆ, ಅದನ್ನು ಕ್ಲೀನ್ ಮಾಡೋ ಜವಾಬ್ದಾರಿ ನಮ್ಮಂಥವ್ರ ಹತ್ರನೇ ಇದೆ. ಹೋದಲ್ಲಿ ಬಂದಲ್ಲಿ ಕಸ ಹಾಕಬೇಡಿ. ನೋಡಿ, ಈ ವಿಡಿಯೋನ ಎಂಜಾಯ್ ಮಾಡಿ, ನೀವು ಸಹ ಎಕ್ಸ್ಪ್ಲೋರ್ ಮಾಡಿರಿ ದುನಿಯಾನ, ಮಸ್ತಾಗಿರುತ್ತೆ.
ಇದೇ ನೋಡ್ರಿ ಆ ನದಿಯ ಮೂಲಸ್ಥಾನ. ಈ ನಿಪ್ಪಳಿ ಫಾಲ್ಸ್ನ ಮೂಲಸ್ಥಾನ ನೀವು ನೋಡಿದ್ದೀರ, ತೋರಿಸಿದ್ದೀನಿ ಈಗ. ಇದೇ ರೀತಿಯ ಒಂದು ಉತ್ತಮ ಕಂಟೆಂಟ್ ಮತ್ತು ವಿಡಿಯೋ ನಿಮಗೆ ಸಾಗರದ ನಿಯರೆಸ್ಟ್ ಬೇಕು ಅಂದರೆ ನನ್ನ channel a boy from K A fifteen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬರದ ಅಣ್ತಮ್ಮ.